ನಮ್ಮ ಚಾಕ್ರಿ ಮಾಡಕ್ಕಂತ ಬಂದಿದ್ಲ ಅತ್ತಿ, ಪಾಪ ನಮ್ಮ ಕೂಡ ಅತ್ತಿನೂ ಶಿಕ್ಷೆ ಅನುಭವಿಸೋಂಗಾತ. ಅಕ್ಕ ಹೆಂಗಾರ ಮಾಡಿ ರೂಮಿಂದ ಹೋಗು ನಡಿ, ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಹೋಗೋದು ಬೇಡ, ಇಲ್ಲೇ ಇರೋಣ. ಈಗ ಹೋದ್ವಿ ಅಂದ್ರೆ ಚಲೋ ಆತಂತಂತಾರ, ಹೋಗೋದು ಬೇಡ, ಸುಮ್ಮನೆ ಇರು. ಹ್ಞೂ ಇವ್ರ ಕಣ್ಣಾಗನ ಹೆಂಗೆ ಬಳ್ಳಾಡಿಸ್ಬೇಕನ್ನೋದು ನನಗೆ ಗೊತ್ತೈತಿ. ಫೋನನ್ನು ಕಸ್ಕೊಂಡ್ಲಕ್ಕಿ ಮಿಟಕ್ಲಾಡಿ, ಊರು ಮಿಟಕ್ಲಾಡಿ. ನಾನು ಅವತ್ತ ಬಡ್ಕೊಂಡೆ, ಈಕಿನ ಮನೆ ಬಿಟ್ಟು ಓಡಿಸ್ರಿ, ಎದಕ್ಕೆ ಬಂದಾಳ ಅಂತ ಹೇಳಿದ್ರೆ ನನ್ನ ಮಾತು ಒಬ್ರು ಕೇಳಿಲ್ಲ. ಇನ್ನೂ ಏನೇನು ಅವಾಂತರ ಮಾಡ್ತಾಳೋ ಏನೋ. ಆಕೇನು ಮಾಡ್ತಾಳ? ಹಾಂ, ಇಂಥ ಕತಂತ್ರ ಮಾಡ್ದವ್ರು ಯಾರು ಉದ್ಧಾರ ಆಗಿಲ್ಲ. ಯಾಕೆ ತಲೆ ಕೆಡಿಸ್ಕೊಂತೀರಿ? ಇಡೀ ದಿನ ನೀವು ಅಡುಗೆ ಮಾಡಿ ನೀವು ಮತ್ತೆ ಒಟ್ಟರು ಮನೆಯವ್ರಿಗೆಲ್ಲ ಅಡುಗೆ ಮಾಡಿ ಹಾಕೋದಾಕಿತ್ತು. ಹಾಂ, ತಣ್ಣಗ ಇದ್ದಲ್ಲಿ ತಂದು ಊಟ ಕೊಡ್ತಾರ, ತಿಂದು ತಿಂದು ಆರಾಮಾಗಿ ಕುಂತು ಬಿಡುನು. ಇಟ್ಟು ದಿನ ಹಾಂ ನೀವು ಮಾಡಿರಿ, ಈಗ ಅವ್ರು ಮಾಡವಲ್ರಕ್ಕ. ಓ ಹೌದಲ್ಲೈತಿ, ಬರೋಬ್ಬರಿ ಆತು ನೋಡು. ಹ್ಞೂ ನಾನಂತೂ ಪ್ರೆಗ್ನೆಂಟ್ ಅದೀನಿ, ನಾ ಮಾಡ್ತೀನಿ ತಡಿ, ನನಗೆ ಅದನ್ನು ತಿನ್ನುವಂಗಾಗೈತಿ ಇದನ್ನು ತಿನ್ನುವಂಗಾಗೈತಿ ಅಂತೇಳಿ ಅಂತೀನಿ ತಡಿ, ಮಾಡಿಸ್ತೀನಿ ಆಕಿನ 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 ಮಾಡ್ತೀನಿ ಆಕಿನ. ಬಟ್ ಬೋರ್ ಹಾಕತತಿ, ಫೋನನ್ನು ಕಸ್ಕೊಂಡ್ಬಿಟ್ಟಳ, ಹೆಂಗೆ ಮಾಡೋದು? ಹ್ಞೂ ನನ್ನ ಹತ್ರ ಇನ್ನೊಂದು ಫೋನ್ ಐತೆ, ಹಾಕೊಡ್ತೀನಂತ. ವಾವ್ ಅಕ್ಕ, ಇನ್ನೊಂದು ಫೋನ್ ಐತಿ. ನಾನು ಎಕ್ಸ್ಟ್ರಾ ಇನ್ನೊಂದು ಫೋನ್ ಇಟ್ಕೊಂಡಿದ್ದೆ, ಈಗ ಉಪಯೋಗಕ್ಕೆ ಬಂತು ನೋಡು. ಅದ್ರಾಗ ಎಲ್ಲರ ನಂಬರ್ನು ಸೇವ್ ಮಾಡೀನಿ ನಾನು. ಈ ತಂಗಿ ಸುಮ್ ಕುಂದ್ರಿ, ಬಂದಂಗೆ ಆದ್ಲಕ್ಕಿ ಮಿಟಕ್ಲಾಡಿ. ಪಾಪ ನಿಮಗಿಂತ ಸ್ಥಿತಿ ಬರಬಾರ್ದಿತ್ತು. <laughs> ನನಗೆ ಏನೇನು ಮಾಡಿದ್ರಲ್ಲ ಅದನ್ನೆಲ್ಲ ಮಾಡ್ತೀನಿ ಅಂತ ನಾನು. ನೋಡು ಹೆಂಗೆ ಮಾಡಿದ್ ನಾನು ನೋಡಕಂತೆ. ನನ್ನ ಹಳೆಯಾರನ್ನೆಲ್ಲ ನನ್ನ ಕಪ್ಪಿ ಮುಷ್ಟಿ ಒಳಗೆ ಇಟ್ಕೊಂತೀನಿ. ನಮ್ಮ ರಾಧಾನು ನೋಡಕಂತೆ. ಹಾಂ, ಆಕಿ ನನ್ನ ಮಾತು ಕೇಳುವಂಗೆ ಮಾಡ್ತೀನಿ. ಈ ಮನೆಯವ್ರೆಲ್ಲರೂ ನನ್ನ ಮಾತು ಕೇಳಿರ್ಬೇಕು, ಹಂಗತಿ ಮಾಡ್ತೀನಂತ. ಇದನ್ನೆಲ್ಲ ಮಾಡಿ ಏನು ಮಾಡೋಕಿದಿ, ಏನು ಸಾಧನೆ ಮಾಡ್ತಿ? ಇಂಥವು ಹಿಂಗೆ ಹೋಗುದು, ಇದ್ರದ್ದೇನು ತಲೆ ಹಚ್ಕೊಂಡಿರಿ? ಏ ಹೊಟ್ಟೆ ಸತಿ ಊಟಕ್ಕೆ ತಂದು ಕೊಡು. ಊಟನ? ಹ್ಞೂ ಕೊಡ್ತೀನಿ ಬಾ, ನಂಗೆ ಹಸಿವಾಗೈತಿ, ನಾನು ಹೋಟ್ಲೇ ಇದೀನಿ, ಹೋಗಿ ಊಟಕ್ಕೆ ತರೋಗು. ಇಲ್ಲೇ ನರಳಿ ನರಳಿ ಸಾಯ್ಬೇಕು ನೀವು ಮೂರು ಮಂದಿ. ನೋಡಕಂತೆ ನಿಮಗೆ ಊಟನೂ ಕೊಡಲ್ಲ. ನಾವು ಇದ್ದಲ್ಲಿ ಹೆಂಗೆ ಊಟ ತರಿಸ್ಕೋಬೇಕಂತ ನಮಗೂ ಗೊತ್ತೈತಾಳ, ಹಾರ್ಯಾಡ್ಬೇಡ ನೀನು. ಹ್ಞೂ ಇದನ್ನ ನೋಡಕ್ಕೆ ಒಂಥರ ಖುಷಿ. ಯಪ್ಪ ಯಪ್ಪ ಯಪ್ಪ, ಹಾಂ ಹೆಂಗೈತಿ ನನ್ನ ನಾಟಕ? ಚಂದ ಭಾಳ ಐತಿ. ನೀ ಏನೇ ತಿಪ್ಪರ್ಲಾಗ ಹಾಕಿದ್ರು ನಿಮ್ಮ ತಿರುಪತಿಯಪ್ಪ ಅದಲ್ಲ, ಅವಂಗ ಸೋಲು ಕಟ್ಟಿಟ್ಟು ಬುತ್ತಿನ, ಅವ ಸೋಲತಾನ. ರೊಕ್ಕ ರೊಕ್ಕ ಉಗ್ತೀವಿ. ಹಾಂ, ನೀ ಏನು ಅಡ್ಡಾಡಿ ಹೇಳಿ ಬಂದಿಯಲ್ಲ ಅವ್ರಿಗೆಲ್ಲ ರೊಕ್ಕ ರೊಕ್ಕ ಹಿಂಗ ಉಗ್ತೀವಿ. ರೊಕ್ಕ ಕೊಟ್ರೆ ಎಲ್ಲ ಎಲ್ಲ ಸಿಗ್ತತಿ. ಆಯ್ತು ಮಾಡಿ ನೋಡೋಣ. ನಿನ್ನ ಅಳಿಯ ಸೋಲತಾನ, ಆ ಸೋಲ್ ನೋಡಕಂತ ಹೇಳಿನ ಅದಿನ ನಾ ಇಲ್ಲಿ ನನ್ನ ಅಳಿಯನ ಗೆಲ್ಲಿಸೇ ತೋರಿಸ್ತೇನೆ ನಾನು. ನಾ ಚಾಲೆಂಜ್ ಮಾಡ್ತೀನಿ, ನಿನ್ನ ಅಳಿಯ ಸೋತ ಸೋಲ್ತಾನ. ಚಾಲೆಂಜ್ ಅಂದ್ರೆ ಚಾಲೆಂಜ. ನಮ್ಮ ತಿರುಪತಿ ಆರಿಶ್ ಬಂದಂದ್ರ ನೀ ಮನಿ ಬಿಟ್ಟು ಹೋಗ್ಬೇಕು. ಹಾಂ ಸರಿ, ನಾ ಹೋಗ್ತೀವಂತ. ತಿರುಪತಿ ಮಾವ ಸೋತ್ನಂದ್ರ ನೀ ಏನು ಮಾಡ್ಬೇಕು? ಅಗಸಿ ಕಟ್ಟ್ಯಾಗ ಕುಂತು ತಲೆ ಬೋಳಸ್ಕೋಬೇಕು. ಇದು ಒಪ್ಪಿಗೆ ಐತೆ? ನನಗೆ ಒಪ್ಪಿಗೆ ಐತಿ. ಯಾಕಂದ್ರ ನನಗೆ ಗೊತ್ತೈತಿ ನಮ್ಮ ತಿರುಪತಿನ ಹೆಂಗೆ ಆರಿಸ್ತಿರ್ಬೇಕಂತೇಳಿ. ನಮ್ಮ ತಿರುಪತಿನ ಗೆದ್ದು ಬರೋದು, ನಿಮ್ಮನ್ನ ಮನೆ ಬಿಟ್ಟು ಹೊರಗೆ ಹಾಕುದಂದ್ರೆ ಹಾಕುದ, ನಂದ ಗೆಲ್ತೈತಿ ನೋಡಕಂತೆ. ನೋಡೇ ಬಿಡೋಣ ನಾನಾ ನೀನ ಅಂತೇಳಿ.
ಅಕ್ಕ ಈಗ ಏನು ಮಾಡೋದು? ಇಲ್ಲೇ ಒಳಗಡೆ ಬಂದು ಆಗ್ಬಿಟ್ಟಿವಿ ನಾವು. ಹಾಂ, ಇವರು ರೊಕ್ಕ ಕೊಟ್ಟು ಎಲ್ಲರನ್ನೂ ಕೊಂಡ್ಕೊಂಡ್ಬಿಡ್ತಾರೆ. ನಾನು ಅದಕ್ಕೆಲ್ಲ ವ್ಯವಸ್ಥೆ ಮಾಡೀನಿ, ನೋಡಕಂತೆ. ಗಂಗಮ್ಮಜ್ಜಿನ ಗೆಲ್ಲಿಸ್ತೀನಿ ನಾನು, ಒಳ್ಳೆತನನ ಗೆಲ್ಲೋದು. ಅದಕ್ಕೆಲ್ಲ ಏನೇನು ಮಾಡಬೇಕು ಎಲ್ಲ ವ್ಯವಸ್ಥಿತವಾಗಿ ಮಾಡಿ ಬಂದೀನಿ ನಾನು. ಇಂಥದ್ದೊಂದು ಸಮಯ ಬರಬಹುದು ಅಂತ ಅನ್ಕೊಂಡು. ಅಕ್ಕ ಏನು ಮಾಡಿ ಅಂಥದ್ದು <laughs> ಎಲ್ಲ ಈಗ ಹೇಳ್ಬಿಟ್ರೆ ಅದು ಮಜಾ ಇರಂಗಿಲ್ಲ. ಹಂಗೆ ನೋಡ್ಕೊಂತ ಹೋಗಿ ಗೊತ್ತಾಗತ್ತೆ ನಾ ಏನು ಮಾಡೇನಂತೆ. ಈ ಪ್ರೀತಿ ಎಲ್ಲಿ ಹೋದ್ನ? ಹೊರಗೆ ಆಟ ಆಡಕ್ಕೆ ಹೋಗ್ಬೇಡಂತೇನಿ. ನೀಲವ ನೀನಾರ ನೋಡಿ ಏನ ಎಲ್ಲಿ ಅದನಂತೆ?
ಅಕ್ಕ ಹೆದರಕ್ ಹೋಗ್ಬೇಡ, ಇಟ್ಟತನ ಇಲ್ಲೇ ಇದ್ದ, ಇನ್ನೇ ಈಗ ಹೊರಗೆ ಹೋಗ್ಯಾನ ನೋಡು. ಅಮ್ಮ ಬಂದ್ರ ಅವ್ರ ಹತ್ರ ಓಡ್ ಹೋದ.
ಮೊನ್ನೆ ಹಂಗಾಗೈತೆ ಆಗೈತಿ ಕರೆ ಅಂದ್ರವ ನಂಗೆ ಜೀವದ ಜೀವ ಇಲ್ಲಂಗೆ ಆಗ್ಬಿಟ್ಟತಿ. ಅವ್ನಿಗೆ ಏನು ಕಿನಾರ ಆತಂದ್ರೆ ನನಗೆ ಸಹಿಸ್ಕೊಳಕ್ಕಾಗಲ್ಲ.
ನಾವು ಯಾವ ಜನ್ಮದಾಗ ಏನು ಪುಣ್ಯ ಮಾಡಿವೇನ, ತಂದೆ ಕಡೆನೂ ಯಾರು ಇಲ್ಲ, ತಾಯಿ ಕಡೆನೂ ಯಾರು ಇಲ್ಲ ನಮಗ. ಆ ನಾವು ಬದುಕಿವಿ ಸತ್ತೀವಿ ಅಂತ ಯಾರೂ ನಮ್ಮನ್ನ ಹೊಳ್ಳಿನೂ ನೋಡಂಗಿಲ್ಲ. ಅಂಥದ್ರಾಗ ನಾವ್ಯಾರು ಇವ್ರು ಯಾರು? ಆ ಅಮ್ಮ ನೋಡು ನಮ್ಮನ್ನ ಮಕ್ಳಕ್ಕಿನ್ನ ಹೆಚ್ಚು ನೋಡ್ಕೊಂತಾಳ.
ಕರೆ ಅಂದ್ರ ಹ್ಞೂ ನಂದು ನಿಂದು ಜೀವನ ಮೆಟ್ಟಿಗೆ ಹೊಂತಿದ್ದಿಲ್ಲ ಅಮ್ಮ ಇರ್ಲಿಕ್ಕಂದ್ರೆ. ಸಕ್ಕುಬಾಯಿ ಅಮ್ಮಗ ಪುಣ್ಯ ಬರ್ಲಿವ. ಇನ್ನೆಲ್ಲರೂ ಊಟಕ್ಕೆ ಬರೋ ಹೊತ್ತಾತ, ಅಡ್ಗೆ ಮಾಡ್ತಿರ್ತೀನಿ, ಒಂದಿಟ ನೋಡ್ತಿರೋ ಪ್ರೀತುನ.
ಅಕ್ಕ ಹೋಗ್ಬೇಕು, ಏನ್ ಮಾಡ್ತಿ? ನಾನು ನೀನು ಕೂಡ ಇಬ್ರು ಮಾತಾಡ್ಕೊಂತ ಅಡಿಗೆ ಮಾಡೋಣ ನಡಿ.
ನೀನು ಅಡುಗೆ ಮಾಡಬೇಡ, ನೀನು ಅಡುಗೆ ಮಾಡಬೇಡ.
ಅಡಿಗೆ ಮಾಡಬಾರ್ದು ಅಂದ್ರೆ ಊಟಕ್ಕಮ್ಮ?
ಲಕ್ಷ್ಮಣ ಎಲ್ಲರಿಗೂ ಊಟ ಕಟ್ಟಿಸ್ಕೊಂಬರಕತ್ತಾನಂತ, ಅದಕ್ಕೆ ಅಡುಗೆ ಮಾಡಬೇಡ್ರಿ ಅಂತೇಳಿ ಫೋನ್ ಹಚ್ಚಿದ್ದ. ಗೋಬಿ ಮಂಚೂರಿ ತರಕತ್ತಾನಂತ ನೀಲವ್ ನಿನಗೆ. ಹಾಂ, ಅದೇನ ಏನೋ ವೆಜ್ ಬಾಲ್ ಅದೇನೇನ ಹೇಳಾಕತ್ತಿದ್ದ, ಅವನ್ನೆಲ್ಲ ತರ್ತೀನಿ ಅಕ್ಕಾಗ. ಆಕಿಗೆ ಪ್ರೆಗ್ನೆಂಟ್ ಅದಾಳ ಅಂತ ಏನೇನು ಹೇಳಾಕತ್ತಿದ್ದ, ತಗೋರಪ್ಪ ತಗೊಂಬಾ ಅಂತ ಏನಿ. ಅಲ್ಲ ನಾ ಮಾಡ್ಕೊಡ್ತಿದ್ದಿಲ್ಲನ ಹೋಟೆಲ್ನಾಗ ಅಷ್ಟು ರೊಕ್ಕ ಕೊಟ್ಟು ಎದಕ್ಕೆ ತರಬೇಕು ಲಕ್ಷ್ಮಣ? ತರ್ತೀನಂತ ನಾ ತರೋಲ್ಲ ಅನ್ನಕ್ ಬಿಡು. ಅಮ್ಮ ನಿಮ್ಮ ಹತ್ರ ಒಂದು ವಿಷಯ ಮಾತಾಡ್ಬೇಕಿತ್ತು. ಎಲ್ಲರ ಜೀವನದ ಬಗ್ಗೆ ಯೋಚನೆ ಮಾಡ್ತೀರಿ, ನಿಮ್ಮ ಜೀವನದ ಬಗ್ಗೆ ಒಂದಿನನೂ ಯೋಚನೆ ಮಾಡಂಗಿಲ್ಲಲ್ಲ. ನನ್ನ ಜೀವನಕ್ಕೆ ಏನಾಗಿತ್ತು ಬಿ? ನಾ ಚಂದ ಅದೇನಲ್ಲ. ಹಾಂ, ನೀವಿಬ್ರು ಮಕ್ಳು ಅದೀರಿ, ನನಗಿಬ್ರು ಅಳಿಯಾರ ಅದಾರ, ಮತ್ಗ ಇನ್ನಿಬ್ರು ಬರ್ತಾರ, ವೈನಿ ಅದಾರ. ಹಾಂ, ಇನ್ಯಾಕೆ ನಾನು ನೋಡಬೇಕು? ನೋಡುವ, ಯಾರನ್ನ ಯಾರು ನೋಡೋಂಗಿನ ಇಲ್ಲ, ಯಾರನ್ನ ಯಾರು ನೋಡ್ತಾರಂತನೂ ತಲೆ ಕೆಡಿಸೋಣಂಗಿಲ್ಲ.
ಅಮ್ಮ ನೀವು ಮದುವೆ ಯಾಕೆ ಆಗ್ಬಾರ್ದು?
<laughs> ತಲೆ ಸರಿ ಐತೆ ನಿನಗೆ? ಹಾಂ, <laughs> ಹೋಗಿ ಶಾಣೆಕಿದಿ. ಹೌದಮ್ಮ, ನೀಲ ಹೇಳೋದು ಕರೆ ಐತಿ. ನೀವು ಯಾಕೆ ಮದ್ವೆ ಆಗ್ಬಾರ್ದು? ಸುಮ್ಮನೆ ಹೋಗ್ರಿ ಬೇ, ಕೆಲಸ ಮಾಡಿ ಹೋಗ್ರಿ. ಈ ವಯಸ್ಸಿನ ಮದುವೆ ಪದವಿ ಅನ್ಕೊಂಡು ನಾನು ತಣ್ಣಗ ಮೊಮ್ಮಕ್ಕಳನ್ನ ಆಡಿಸ್ಕೊಂಡು ಇರ್ಬೇಕಂತ ನಾ ಅಂತೀನಿ. ಇವ್ರು ನನ್ನ ಲಗ್ನ ಮಾಡಕೊಂಟಾರ ಅಷ್ಟ್ರು. ಶಾಣೆ ಅಂದ್ರೆ ಹೇಳ್ರಿ, ಮೊನ್ನೆನೂ ಅವರು ಹಂಗ ಅನ್ನಕತ್ತಿದ್ರು, ಈಗ ನೀವು ಹಿಂಗ ಅನ್ನಕತ್ತೀರನ? ಅಷ್ಟ್ರು ನನಗೆ ಒಳ್ಳೆ ತಗಲ್ ಬಿದ್ದಿರ್ ಬಿಡು. ಅಷ್ಟು ಹೊರೆಗೆ ನೆನ್ಬಿ ನಿಮಗೆ?
ಅಯ್ಯೋ ಇಲ್ಲಮ್ಮ, ಅದು ಅಲ್ಲ, ಇಷ್ಟು ವರ್ಷ ಎಲ್ಲರ ಸಂಬಂಧನೂ ನೀವು ಜೀವನ ಮಾಡಿರಿ, ಅದಕ್ಕೆ ಇನ್ಮೇಲೆ ನಿಮಗೋಸ್ಕರ ನೀವು ಬದುಕ್ರಿ. ಇಷ್ಟು ದಿನ ಎಲ್ಲರಿಗೋಸ್ಕರ ಬದುಕಿರಿ, ಇನ್ನು ನಿಮಗೋಸ್ಕರ ನೀವು ಬದುಕ್ರಿ ಅಂತ.
ನೀವೆಲ್ಲರೂ ಚಂದಾಗಿದ್ರೆ ನಾ ಚಂದಾಗಿದ್ದಂಗೆ. ನನ್ನ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ. ಇನ್ನೊಮ್ಮೆ ಈ ವಿಷಯ ನನ್ನ ಹತ್ರ ಮಾತಾಡಕ್ ಹೋಗ್ಬೇಡ್ರಿ.
ಒಂದ್ಸತಿ ನಿನಗೆ ಹೇಳೇನಲ್ಲ ನೀಲವ, ಮತ್ತು ಈ ಹುಳ ಯಾರು ಬಿಟ್ರು ನಿನ್ನ ತಲೆಯಾಗ?
ಯಾರೂ ಇಲ್ಲಮ್ಮ ಅದು.
ನೀನು ಹುಳ ಬಿಟ್ಟಾರಲ್ಲ ಅವ್ರ ಮುಂದೆ ಹೋಗಿ ಹೇಳ. ಹ್ಞೂ ಏನೇ ತಿಪ್ಪರ್ಲಾಗ ಹೋಗಿದ್ರು ನಾನು ಅವ್ರನ್ನ ಮದುವೆ ಆಗಂಗಿಲ್ಲ ಅಂತ ಹೇಳ.
ಅಮ್ಮ ನನ್ನ ಮಾತೊಂದು ಸ್ವಲ್ಪ ಕೇಳ.
ಲೇ ಏನೇ ಈಗ ಏನ ಅಂದಿಲ್ಲ?
ಏ ಅವ್ರ ಹೆಡ್ ಮಾಸ್ಟರ್ ಅದಲ್ಲ, ಅಮ್ಮನ ಇಷ್ಟಪಡಕತ್ತಾರ ಅವರು. ಅವರು ನನ್ನ ಮುಂದೆ ಹೇಳಿದ್ರು, ಹೆಂಗಾರ ಮಾಡಿ ನಿಮ್ಮ ಅಮ್ಮನ ಒಪ್ಪಿಸು ಅಂತೇಳಿ. ಆದ್ರೆ ಅಮ್ಮ ಒಪ್ಪಕ ತಯಾರಿಲ್ಲ. ಪಾಪ ಅವರು ತುಂಬ ಇಷ್ಟಪಡ್ತಾರೆ ಅಮ್ಮನ.
ಹೌದಾ? ಹಂಗಿತ್ತಂದ್ರೆ ಅಮ್ಮ ಯಾಕೆ ಒಪ್ಕೋಬಾರ್ದು? ಅವ್ರಿಗೂ ಮದುವೆ ಆಗಿಲ್ಲ, ಇವ್ರಿಗೂ ಮದುವೆ ಆಗಿಲ್ಲ. ಹಾಂ, ಇಬ್ರು ಮದುವೆ ಆದರೆ ಚಂದಾಗಿರಂಗಿಲ್ಲ.
ಅದನ್ನ ಹೇಳಿದ್ರೆ ಕೇಳಂಗೇ ಇಲ್ಲ ಅಲ್ಲಿ ಇವರು, ಯಾರ ಮಾತನ್ನು ಕೇಳಂಗೇ ಇಲ್ಲ ಈ ಅಮ್ಮ.
ಅವರು ಒಪ್ಕೊಂಡು ಮದುವೆ ಮಾಡ್ಕೊಂಡು ಅವರು ಅವ್ರ ಗಂಡನ ಕೂಡ ಚಂದಾಗಿದ್ರೆ ನಮಗೂ ಖುಷಿ ಅಲ್ಲೇನ?
ನಾನು ಅನ್ನ ಅಂತೀನಿ, ನೋಡಿ ಹೆಂಗಂತಾರೆ ಇವರು. ಶರಣ್ರಿ ಎಲ್ರಿಗೂ, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅನ್ನೋದು ನನ್ನ ಭಾವನೆ. ನಾನು ಕೂಡ ಆರಾಮಾಗಿದ್ದೀನಿ. ನಾನು ನಿಮ್ಮ ಅಭಿಪ್ರಾಯ ಕೇಳಾಕತ್ತೀನಿ. ಮತ್ತು ಸಕ್ಕುಬಾಯಿ ಆಂಟಿ ಮದುವೆ ಮಾಡ್ಸೋಣ ಮಾಡಿಸ್ಬಾರ್ದ? ಮಾಡಿಸ್ಬೇಕನ್ನೋರು ಪಟ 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 ಸಕ್ಕುಬಾಯಿ ಆಂಟಿ ಮದುವೆ ಮಾಡಿಸಿ ಅಂತ ಹಾಕ್ರಿ. ಬೇಡ ಅನ್ನೋರು ಬೇಡ ಅಂತೇಳಿ ಕಮೆಂಟ್ನಾಗ ನಮಗೆ ಬೇಡ ಅಂತೇಳಿ ಕಮೆಂಟ್ ಮಾಡಿರಿ. ಈ ವಿಡಿಯೋ ನಿಮ್ಗೆ ಒಂಚೂರಾದರೂ ಇಷ್ಟ ಆಯ್ತಂದ್ರೆ ಪ್ಲೀಸ್ ಒಂದು ಲೈಕ್ಸ್ ಕೊಡೋದು ಮಾತ್ರ ಮರಿಬೇಡ್ರಿ. ಹಂಗೆ ಹೊಸ್ದಾಗಿ ಯಾರನ್ನ ನೋಡಕತ್ರ ಅಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದು ಮಾತ್ರ ಮರಿಬೇಡ್ರಿ. ಇವತ್ತು ವಿವಾಹ ಬಂಧನ ವಿಡಿಯೋ ಒಂದ ಹಾಕ್ತೀನಿ ರೀ. ಒಂದೇ ಬಳ್ಳಿಯ ಹೂಗಳು ಐತಲ್ರಿ, ಇದನ್ನ ಸಂಜೆ ಮುಂದೆ ಇನ್ನೊಂದು ವಿಡಿಯೋ ಹಾಕ್ತೀನಿ ರೀ.
ಪರವ, ನಿನ್ನ ಫೋಟೋ ಶೂಟಿಗೆ ಏನೇನು ಡ್ರೆಸ್ ಬೇಕು ಅವೆಲ್ಲ ತಂದಿಟ್ಟೈತೆ ನೋಡು. ಅವ್ನ ಹಾಕೊಂಡು ಫೋಟೋ ತೆಗ್ಸ್ಬೇಕಾ?
ನೋಡೈನಿ, ಚೂಡಿದಾರ್ ಹಾಕೊಂತೀನಿ, ಸೀರೆ ಹಾಕೊಂತೀನಿ, ಗೌನು ಪೌನು ಹಾಕೊಂಡ್ರೆ ನನಗೆ ಆಗಂಗಿಲ್ಲ.
ಏ ಹಳೆ ಮಲ್ಕ್ಯಾರ ಗತಿ ಏನ ಚಂದವ ಅಲ್ಲ. ನಮಗಂಕೂ ಅವಕಾಶ ಸಿಗ್ಲಿಲ್ಲ ಬಿಡು. ನಮ್ದು ಲವ್ ಮ್ಯಾರೇಜ್ ಆತು, ನಮ್ಗೆ ಯಾವುದು ಆ ಥರ ಫೋಟೋ ಶೂಟ್ ಆ ಥರ ಅವಕಾಶ ಸಿಗ್ಲಿಲ್ಲ. ನಿನಗೆ ಒಂದು ಅವಕಾಶ ಸಿಕ್ಕೈತಿ, ಹಾಂ ಚಂದ ಫೋಟೋ ಶೂಟ್ ಮಾಡಿಸ್ಕೋಬೇಕಿಲ್ಲ ನೀನು.
ನನಗೆ ಇಷ್ಟ ಆಗಂಗಿಲ್ಲ ವೈನಿ, ಹಂಗೆ ನಮ್ಮ ಸರ್ಗೂ ಅದೆಲ್ಲ ಇಷ್ಟ ಆಗಂಗಿಲ್ಲ. ನಾನು ಆ ಥರ ಡ್ರೆಸ್ ಹಾಕೊಂಡ್ರೆ ಅವ್ರಿಗೆ ಇಷ್ಟ ಆಗಂಗಿಲ್ಲ.
ಒಂದು ಮೆಮೊರಿಗೋಸ್ಕರನಾದರೂ ಆ ಥರ ಡ್ರೆಸ್ ಹಾಕೋ, ಏನಾಗಂಗಿಲ್ಲ.
ಒಲ್ಲೆವಾ ಒಲ್ಲೆ ವೈನಿ, ಅಲ್ಲನ ಬೇಡ, ನನಗೆ ಅವೆಲ್ಲ ಇಷ್ಟ ಆಗಂಗಿಲ್ಲ.
ಈ ರಶ್ಮಿಗೆ ಏನಾಗೈತಿ? ಮುಂಜಾನಿಂದ ನಾಷ್ಟಾನೂ ಮಾಡಿಲ್ಲ, ಒಂದು ಕಪ್ ಚಹಾ ಕುಡಿದು ಸುಮ್ಮನೆ ಕುಂತ್ಬಿಟ್ಟ.
ಸರಿ ಕೇಳ್ಬಿಡ್ತೀನಿ. ರಶ್ಮಿ, ಯಾಕೆ ಏನಾತ? ಯಾರೇನಾರ ಅಂದ್ರನ? ಇಲ್ವಾ, ನನಗೆ ಯಾಕ ಸುಸ್ತಾಗ್ಬಿಟ್ಟತಿ.
ಹ್ಮ್ ಇದು ಎದ ಸುಸ್ತಂತ ನನಗೆ ಗೊತ್ತಾತ ಪಾರವ.
ಎದ್ರದ್ದು ವೈನಿ?
ಪಾರವ, ನಿನ್ನೆ ಅವ್ರ ಯಜಮಾನ್ರು ಫೋನ್ ಹಚ್ಚಿ ಮಾತಾಡೋಕ್ಕಿಲ್ಲ ಅಂದಲೇನ ರಶ್ಮಿ ಮೇಡಮ್ ಅವರು ಗ ಮಕ್ಕ ಉಪ್ಪು ಮಾಡ್ಕೊಂಡ್ ಕುಂತಾರ. <laughs> ಬೇಕಂದ್ರೆ ಕೇಳು.
ಹೌದಾ ಅಲ್ಲಿ? ಮೊನ್ನೆ ಸುಟ್ಟ ಆತು, ಫೋನ್ ಹಚ್ಚಿದ್ರು ಫೋನ್ ತೆಗಿಯವಲ್ರು. ಅತ್ತಿ ಫೋನಿಂದ ಹಚ್ಚಿದ್ಯಾ, ಅವಾಗ್ನು ಫೋನ್ ತೆಗಿಲಿಲ್ಲ ಅವರು. ಎರಡು ದಿನದ ಹೊತ್ತಾತು, ಒಟ್ಟ ಫೋನು ಎತ್ತವಲ್ರು. ನಂಗೆ ಒಂಥರ ಆಗತೈತಿ. ಮೆಸೇಜ್ ಹಾಕಿದ್ರೆ ಮೆಸೇಜ್ ನೋಡ್ತಾರ, ಆದ್ರೆ ರಿಪ್ಲೈ ಮಾಡವಲ್ರ. ಏನೋ ಬಿಸಿ ಇರ್ಬೇಕು ಬಿಡು, ಫ್ರೀ ಇದ್ದಾಗ ಫೋನ್ ಹಚ್ತಾರಂತ. ಯಾವತ್ತೂ ಹಂಗತಿ ಮಾಡಿಲ್ವ, ನಂಗೊಂಥರ ಆಗತೈತಿ. ಅವ್ರಿಗೆ ಏನಾಗೈತೋ ಏನೋ. ಏನೋ ಆಗಿರಂಗಿಲ್ಲಲೇ. ಅಲ್ಲ, ನೀನೇ ಹಿಂಗತಿ ಮಾಡಿದ್ರ ಪಾಪ ನಿಮ್ಮ ಅತ್ತಿಗೆ ವಯಸ್ಸಾಗೈತಿ, ಅವರು ಹ್ಮ್ ಪಾಪ ಮನ್ಸಿಗೆ ನೋವು ಮಾಡ್ಕೊಳಂಗಿಲ್ಲನ? ಏನೋ ಕೆಲಸ ಇರ್ಬೇಕು, ಬಿಸಿ ಒಳಗೆ ನಿನಗೆ ಕಾಲ್ ಮಾಡಿರ್ಕಿಲ್ಲ. ಅದು ಎಂತಾದ ಇದ್ರು ರಾತ್ರಿ ಹನ್ನೆರಡಕ್ಕರ ಫೋನ್ ಹಚ್ಚಿ ಮಾತಾಡ್ತಿದ್ರು. ಎರಡು ದಿನದ ಹೊತ್ತಾಗೈತಿ, ನಾನು ಕೂಡ ಒಟ್ಟ ಮಾತಾಡೇ ಇಲ್ಲ. ಹ್ಮ್ ಹೋಗ್ಲಿ, ನಿಮ್ಮ ಅಲ್ಲಿ ಯಾರು ಆಜು ಬಾಜು ಮನೆಯವರು ಮತ್ತೆ ಇಲ್ಲಾಂದ್ರ ನಿಮ್ಮ ಯಜಮಾನ್ರ ಫ್ರೆಂಡ್ ನಂಬರ್ ಅದು ಇತ್ತಂದ್ರೆ ಫೋನ್ ಹಚ್ಬೇಕಿಲ್ಲ? ಕಾಶ್ಮೀರದಾಗ ಅಲ್ಲ ಮನೆ ಮಗಳು ಬೇಕಿದ್ಲು, ಆಕೆ ಫೋನ್ ಹಚ್ಚಿನಕ್ಕ, ಆಕೆ ಎರಡು ದಿನದ ಹೊತ್ತಾಗೈತಂತ ಮನೆ ಕಿಲಿ ಹಾಕಿ ಎಲ್ಲಿ ಹೋಗ್ಯಾರಣ ಅಂತ ಅನ್ನಕತ್ತಾಳ. ಹೋಗ್ಲಿ, ಅವ್ರ ಫ್ರೆಂಡ್ ಯಾರ ನಂಬರ್ ಇತ್ತಂದ್ರೆ ಅವ್ರಿಗೆ ಫೋನ್ ಮಾಡ್ಬೇಕಿಲ್ಲ? ಅವ್ರ ಫ್ರೆಂಡ್ ನಂಬರ್ ಯಾವುದೂ ಇಲ್ಲ.
ಸಮಾಧಾನ ಮಾಡ್ಕೊ. ನನಗನ್ಸುತ್ತ ಫೋನ್ ಅದು ಏನಾರ ಕಳ್ಕೊಂಡಾರೇನು ಅಣ್ಣ?
ಹ್ಮ್ ವೈನಿ ಹೇಳ್ದಂಗ ಹಂಗುನು ಆಗಿರ್ಬೇಕ್ಲೆ. ಹೊರಗಡೆಯಿಂದರ ಕಾಲ್ ಮಾಡಿ ಹೇಳ್ತಿದ್ರು, ಹಂಗೇನಾರ ಇತ್ತಂದ್ರ. ಯಾಕೆ ಹಿಂಗತಿ ಮಾತ್ರ ಅವ್ರು ಆರಾಮದಾರ ಏನಿಲ್ಲ, ಅವ್ರಿಗೆ ಏನಾಗೈತನೋ, ನನಗೆ ಅವ್ರ ಕಡೆ ಚಿಂತೆ ಆಗೈತೆ.
ಚಂದ್ರು, ಈಗ ಬಂದೆ ಅಯ್ಯಪ್ಪ?
ಹ್ಞೂ ಬೇವ.
ಈಗ ಬಂದ್ರೇನ? ನೋಡ್ರಿ, ನೀವು ಫೋನ್ ಎತ್ತವಲ್ರಿ ಅಂತೇಳಿ ಅಳಾಕತ್ತಿದ್ದೇಳ್ರಿ ರಶ್ಮಿ. ಸರಿಯಾಗಿ ಊಟನೂ ಮಾಡಿಲ್ಲ ನಿನ್ ರಾತ್ರಿ, ಮುಂಜಾನೆ ನಾಷ್ಟ ಮಾಡಿಲ್ಲ, ಏನಿಲ್ಲ, ಹಂಗೆ ಕುಂತ ನೋಡ್ರಿ. ಅದು ಗೊತ್ತ ಸಾದ್ಗೇಡಿ ಒಂದು ಫೋನ್ ಹಚ್ಚಿ ಹೇಳ್ಬೇಕಿಲ್ಲ ಹುಡುಗಿಗೆ?
ಆಕಿಗೆ ಹೇಳಾರ್ದ ಬಂದ್ರೆ ಹೆಂಗಿರುತ್ತ ಅಂತ ಬಂದೆ ನಾನು.
ಆರಾಮ್ರಿ?
ಹಾ, ಆರಾಮದೀನಿ ನೋಡ್ರಿ.
<laughs> ಅದ್ಕೊಂತ ನಿಂತಿಲ್ಲ, ಅಣ್ಣ ಬಂದ್ರೆ ಮಾತಾಡ್ಸ.
ವೈನಿ ನಾಚ್ಕೊಳಕತ್ತಾಳ, ನಡಿವಾ ಒಳಗೆ ಹೋಗುಣ ನಾವು.
ಹೌದೌದು, ಇವ ನಾನು ಇರಂಗಿಲ್ಲವ, ನಾನು ಬರ್ತೀನಿ ನಡ್ರಿ.
ರಶ್ಮಿ, ಯಾಕೆ ಅಳಕತ್ತಿ ರಶ್ಮಿ?
ಬಿಡ್ರಿ ನನ್ನ ಕೈನ.
ಎರಡು ದಿನ ಆತು ನಾನು ಫೋನ್ ಹಚ್ಚಿಲ್ಲ ಅಂತೇಳಿ ನೀನು ಸಿಟ್ಟು ಬಂದತ್ ಹೌದಿಲ್ಲ?
ಬರ್ತೇನಂತ ಹೇಳ್ಬೇಕಿತ್ತು. ನಿಮಗೇನಾಗಿತ್ತು ಎಂತಾಗಿತ್ತು ಅಂತ ನಾನು ಇಲ್ಲಿ ಗಾಬರಿಯಿಂದ ಇದ್ರ ನೀವು ನೋಡಿದ್ರೆ ಸರ್ಪ್ರೈಸ್ ವಿಸಿಟ್ ಅಂತ, ಸರ್ಪ್ರೈಸ್ ವಿಸಿಟ್. ನೀವು ಅಲ್ಲಿ ಇರ್ತೀರಿ, ಏನಾತು ಏನೋ ಎತ್ತ ಅನ್ಸಂಗಿಲ್ಲ ನಾ. ನಿಮ್ಗೆ ಅದೆಲ್ಲ ಎಲ್ಲಿ ಗೊತ್ತಾಗತ್ತೆ? ಮತ್ ನನ್ನ ಮುಂದೆ ಸುಳ್ಳು ಹೇಳ್ತೀರಿ ನೀವು, ನನಗೆ ರಜಾ ಕೊಟ್ಟಿಲ್ಲ ಅಂದ್ರಿ.
ನಾನು ಬೇಕಂತ ಅಂದೆ. ಹ್ಞೂ, ನೋಡು ನಿನ್ನ ರಿಯಾಕ್ಷನ್ ಹೆಂಗಿರ್ತೈತೆ ಅಂತೇಳಿ. ಸಾರಿ, ಇನ್ನೊಂದ್ಸತಿ ಹೆಂಗತಿ ಮಾಡಂಗಿಲ್ಲ.
ಹ್ಮ್ ಅದ್ರ ಸಂಕಟ ನಿಮ್ಗೇನು ಗೊತ್ತು? ಫೋನ್ ಹಚ್ಲಿಕ್ಕಂದ್ರೆ ಹೆಂಗ್ ಅನ್ಸುತ್ತೆ ಗೊತ್ತಲ್ಲ?
ಹ್ಮ್, ಅಳಕ್ ಹೋಗ್ಬೇಡ, ಇನ್ನೊಂದ್ಸತಿ ಹಂಗತಿ ಮಾಡಂಗಿಲ್ಲ.